ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ JM Imam trust register Jagalur JM Imam ಸ್ಮಾರಕ ಶಾಲೆಯ ಬೆಳ್ಳಿ ಹಬ್ಬದ ಅಂಗವಾಗಿ ಹಾಗೂ 7ನೇ ವರ್ಷದ ಜೆ ಇಮಾಮ್ ಸ್ಮಾರಕ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ದೇಶಿಸಿ ಇಮಾಮ್ ಶಾಲೆಯ ಹಳೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಅಂಗವಾಗಿ ದಿನಾಂಕ 26/12/2025, 27/12/2025 ಮತ್ತು 28/12/2025ರಂದು JM ಇಮಾಮ್ ಶಾಲೆಯಲ್ಲಿ ನಡೆಯುವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇಮಾಮ್ ಶಾಲೆಯ ಸಂತ ಶಿಶುನಾಳ ಶರೀಫ ಸಾಹೇಬರ ರಂಗಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಪತ್ರಿಕಾಗೋಷ್ಠಿ ಉದ್ದೇಶವೇನೆಂದರೆ, ರಾಜ್ಯದ ಸಮಸ್ತ ನಾಗರಿಕರು JM ಇಮಾಮ್ ಸ್ಮಾರಕ ಶಾಲೆಯ ಬೆಳ್ಳಿ ಹಬ್ಬ ಹಾಗೂ 7ನೇ ವರ್ಷದ JM ಇಮಾಮ್ ಸ್ಮಾರಕ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆ ಆಗಮಿಸಬೇಕೆಂದು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸಾಹಿತಿಗಳಾದ ಯರಸ್ವಾಮಿ, ಹಿರಿಯ ಶಿಕ್ಷಕರಾದ ಹಾಲಪ್ಪ, ಮುಖ್ಯೋಪಾಧ್ಯಾಯರಾದ ಶಂಕರ್, ಶಿಕ್ಷಕರಾದ ನಾಗರಾಜ್, ಸಾಹಿತಿಗಳು ಹಾಗೂ ಮುಖಂಡರಾದ ಕಾಸಿಂ ಸಾಬ್, ರಂಗಭೂಮಿ ಕಲಾವಿದರಾದ ರಾಜಣ್ಣ ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಇಮಾಮ್ ಶಾಲೆಯ ಆಡಳಿತಾಧಿಕಾರಿಗಳಾದ ಮುನ್ನಾರವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಸರ್, ಈಗ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದಕ್ಕೆ ಏನು ಇಚ್ಛೆ ಪಡ್ತೀನಿ ಅಂದರೆ, ದಿನಾಂಕ 26/12/2025ರ ಶುಕ್ರವಾರ ನಡೆಯುವ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ನಮ್ಮ ಇಮಾಮ್ ಟ್ರಸ್ಟ್ನ
ಅಕ್ಕ.
ಕೊಟ್ಟು ಬಂದು ಒಂದು ನಿಮಿಷ ಕೊಟ್ಟು ಬಂದ್ಬಿಡ್ರಿ.
ದಿನಾಂಕ 26/12/25ರ ಶುಕ್ರವಾರ ನಡೆಯುವ ಈ ಬೆಳ್ಳಿ ಹಬ್ಬ ಮತ್ತು ರಾಜ್ಯ ಪ್ರಶಸ್ತಿ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಇಮಾಮ್ ಟ್ರಸ್ಟ್ನ ಅಧ್ಯಕ್ಷರಾದ, ಗೌರವ ಅಧ್ಯಕ್ಷರಾದ ಶ್ರೀ ಹಾಜಿ JK Hussain Miya Sab ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ದಿವ್ಯ ಸಾನ್ನಿಧ್ಯ ಶ್ರೀ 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 ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಉದ್ಘಾಟನೆ ಶ್ರೀ ಚಿಕ್ಕಮ್ಮನಟ್ಟಿ ದೇವೇಂದ್ರಪ್ಪ ಅವರು, ಮಾನ್ಯ ಶಾಸಕರು, ಜಗಳೂರು ವಿಧಾನಸಭಾ ಕ್ಷೇತ್ರ. ಪ್ರಶಸ್ತಿ ಪುರಸ್ಕೃತರು ಬಂದ್ಬಿಟ್ಟು ಶ್ರೀ YSV ದತ್ತ, ಮಾಜಿ ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ಅಭಿನಂದನಾ ನುಡಿ ಶ್ರೀ ಚಳ್ಳಕೆರೆ ಯರ್ರಿಸ್ವಾಮಿ, ಹಿರಿಯ ಪತ್ರಕರ್ತರು, ಚಿತ್ರದುರ್ಗ. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ ಶ್ರೀ ಟಿ ಗುರುಸಿದ್ದನಗೌಡರು ಮತ್ತೆ SV Ramachandrappa, ಮಾಜಿ ಶಾಸಕರು, ಜಗಳೂರು, HP Rajesh, ಮಾಜಿ ಶಾಸಕರು, ಜಗಳೂರು, ಶ್ರೀ ಜಿ ಕೊಟ್ರೇಶ್, ಜಿಲ್ಲಾ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ದಾವಣಗೆರೆ. ಆಮೇಲೆ ಶ್ರೀ ಜಲೀಲ್ ಸಾಬ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ, ಇವರನ್ನು ಭಾಗವಹಿಸಲಿದ್ದಾರೆ ಮುಖ್ಯ ಅತಿಥಿಗಳಾಗಿ. ಆಮೇಲೆ ಶ್ರೀಮತಿ ಚಮನ್ ಬಿ ಫರ್ಜಾನಾ, ಸಿಂಡಿಕೇಟ್ ಸದಸ್ಯರು, ಬೆಂಗಳೂರು ವಿಶ್ವವಿದ್ಯಾಲಯ ಹಾಗೂ JM ಇಮಾಮ್ ರವರ ಹೆಣ್ಣು ಮೊಮ್ಮಗಳು ಇವರು.
ಹೆಣ್ಣು ಮೊಮ್ಮಗಳು. ಅವತ್ತಿನ ದಿವಸನೇ 24-25ನೇ ಸಾಲಿನಲ್ಲಿ SSLCಯಲ್ಲಿ 95%ಕ್ಕಿಂತ ಹೆಚ್ಚು ಅಂಕ ಪಡೆದ ಹಾಗೂ ವಿಷಯವಾರು 100% ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಂದ ನಡೆಯಲಿದೆ. 26, 27ನೇ ತಾರೀಕಲ್ಲಿ ಎರಡನೇ ದಿವಸ ಶನಿವಾರ ಅಧ್ಯಕ್ಷತೆಯನ್ನು ನಮ್ಮ ಶಾಲೆಯ ಅಧ್ಯಕ್ಷರಾದ ಎಸ್.ಎಚ್. ಮಸ್ತಾನ್ ಸಾಬ್ರವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಉದ್ಘಾಟನೆ ಶ್ರೀಮತಿ ಉಮಾ ಪ್ರಸಾದ್, ಭಾರತೀಯ ಪೊಲೀಸ್ ಸೇವೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ದಾವಣಗೆರೆ ಇವರು ಉದ್ಘಾಟನೆ ಮಾಡಲಿದ್ದಾರೆ. ವಿಶೇಷ ಉಪನ್ಯಾಸ ಡಾಕ್ಟರ್ PS Aravindan, ಸದಸ್ಯರು, ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ, ಜಗಳೂರು. ಮುಖ್ಯ ಅತಿಥಿಗಳಾಗಿ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಆಲಮೂರ್ತಿ ಸರ್ ಅವರು ಭಾಗವಹಿಸಲಿದ್ದಾರೆ. ಆಮೇಲೆ ಸಿದ್ದರಾಮಯ್ಯ, ವೃತ್ತ ಆರಕ್ಷಕ ನಿರೀಕ್ಷಕರು, ಆರಕ್ಷಕ ಠಾಣೆ, ಜಗಳೂರು. ಶ್ರೀ ಸುರೇಶ್ ಗೌಡ್ರು, ಮಾಜಿ ಸಿಂಡಿಕೇಟ್ ಸದಸ್ಯರು, ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ. ಶ್ರೀ KP Palayya, ಮಾಜಿ ರಾಜ್ಯಾಧ್ಯಕ್ಷರು, KPCC ST ಘಟಕ, ಜಗಳೂರು. ಶ್ರೀ ಟಿ ಮಧು, ಗೌರವಾಧ್ಯಕ್ಷರು, ಖಾಸಗಿ ಅನುದಾನ ರಹಿತ ಶಾಲೆಗಳ ಆಡಳಿತ ಮಂಡಳಿಗಳ ಸಂಘ, ಜಗಳೂರು. ಶ್ರೀ NM Lokesh, ಅಧ್ಯಕ್ಷರು, ಖಾಸಗಿ ಅನುದಾನ ರಹಿತ ಶಾಲೆಗಳ ಆಡಳಿತ ಮಂಡಳಿಗಳ ಸಂಘ, ಜಗಳೂರು. ಶ್ರೀ JB Khaleel Sab, ಕಾರ್ಯದರ್ಶಿ, JM ಇಮಾಮ್ ಟ್ರಸ್ಟ್, ಜಗಳೂರು. ಶ್ರೀ ಮೊಹಮ್ಮದ್ ಶರೀಫ್, ಖಜಾಂಚಿ, JM ಇಮಾಮ್ ಟ್ರಸ್ಟ್, ಜಗಳೂರು. ಅವತ್ತಿನ ದಿವಸನೂ ರಾಜ್ಯ ಮಟ್ಟದ, ನಮ್ಮ ಶಾಲೆಯಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ದಲ್ಲಿ ಭಾಗವಹಿಸಿ ಜಯಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಅವತ್ತಿನ ದಿವಸ ಬಹುಮಾನ ವಿತರಣೆ. ಬಹುಮಾನ ವಿತರಣೆ ಆದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ.